ಅವಾಗಿಂದ ಇವಾಗ ತಿರುಗಿ ತಿರುಗಿ ನನ್ನೇ ನೋಡ್ತಾರಪ್ಪ, ಇಷ್ಟಪಟ್ಟೇನೋ ಗೊತ್ತಿಲ್ಲ.
ನಮ್ಮ ಕಾಲೇಜಲ್ಲಿ ರೀಲ್ಸ್ ಮಾಡೋಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು, ದೊಡ್ಡದಾಗಿ ಫೀಲ್ಡ್ ಐತೆ, ಅಚ್ಚುಕಟ್ಟಾಗಿ ರೀಲ್ಸ್ ಮಾಡ್ಬೋದು. ನಗ್ತಾಳ ಹುಡುಗಿ ರೀಲ್ಸ್ ಮಾಡ್ಬೋದು ಅಂದ್ರೆ.
ಎಲ್ಲಿಗೆ ಕುಡ್ಕ? ಯಾವ್ದಾದ್ರು ಹೊಸ ಸ್ಟೈಲು? ಬಾ ಬಾ ಬಾ, ನಾನು ಯಾರಿದು ಅಂತೀನಿ. ಜೀನ್ಸ್ ಹಾಕೋ, ಫುಲ್ ತೋಳನ್ನ ಫೋಲ್ಡ್ ಮಾಡು, ಕೂದಲಿಗೆ ಕ್ಲಿಪ್ ಹಾಕೋ.
ನಮಗಿದೊಂದು ಬಿಟ್ರೆ ಇನ್ನೇನು ಬೇಡ ಬ್ರೋ ಅಂದೆ. ಇದೊಂದ್ರಲ್ಲೇ ನಮ್ಮ ಜೀವನ ಇದೆ, ನನ್ನ ಜೀವ ಇದೆ. ಜೀವನ ಇಲ್ದವರು ಜೀವನ ಬೇರೆದ್ರಲ್ಲಿ ಕಟ್ಕೋಬೋದು, ಬಟ್ ನನ್ನ ಜೀವ ಇದರಲ್ಲಿದೆ.
vlogs ನಾನು ನಿಮ್ಮ ಪ್ರೀತಿ Preethu Gowdru. ಕೋಲ್ಡ್ ಸ್ಟಾರ್ಟ್ ಮಾಡಿ ಗಾಡಿನ ಸೈಡ್ಗೆ ನಿಲ್ಸಿದ್ದೀನಿ. ಸೊ ನಿನ್ನೆ ಗಾಡಿನ ಫುಲ್ ಟ್ಯಾಂಕ್ ಮಾಡಿಸಿದ್ದೀನಿ, ಕಾಣಿಸ್ತಾ ಇದೆಯಾ? ಫುಲ್ ಟ್ಯಾಂಕ್ ಆಗಿದೆ. ಸೊ ಡಿ ವಿ ಕ್ಲಿಯರ್ ಹಾಕಿದ್ದೀನಿ. ಇವತ್ತು ಆ್ಯಾವ್ರೇಜ್ ಎಷ್ಟು ಕೊಡುತ್ತೆ ನೋಡ್ತೀನಿ. ಒನ್ ಡೇ ಒಂದು ಲೀಟ್ರ್ ಖಾಲಿ ಆಗುತ್ತೆ ಹತ್ತತ್ರ. ಹಾಂ, ಪ್ಲಸ್ ಏನಂದರೆ ವೆಲ್ಡ್ ಮಾಡಿಸಿದ್ದು ಪ್ರಾಬ್ಲಮ್ ಆಗಿದೆ. ಬಾಯ್. ಸೊ ಕಾಲೇಜ್ ಹೊರಡ್ತಾ ಇದ್ದೀನಿ, ಬಟ್ ನಾನೇನು ಡಿ ಬಿ ಕಿಲ್ಲರ್ಗೋಸ್ಕರ I mean exhaust ಮಧ್ಯದ ಪೈಪ್ನ ವೆಲ್ಡ್ ಮಾಡಿಸಿದೆ, ಅದು ಯಾವುದಕ್ಕೂ ಯೂಸ್ ಆಗಿಲ್ಲ. ಯಾಕಂದರೆ ಅದೇನು ಜಾಯಿಂಟ್ ಮಾಡ್ತೀನಿ ಮಧ್ಯದಲ್ಲಿ, ಅಲ್ಲಿಂದ ಏರ್ ಲೀಕ್ ಆಗ್ತಾನೆ ಇದೆ. ಅಲ್ಲಿಂದ ಏರ್ ಲೀಕ್ ಆಗುತ್ತೆ ಅಂತಲೇ ಅದನ್ನು ಫಿಟ್ ಮಾಡಿಬಿಟ್ಟು ಟೈಟಾಗೆ ಮತ್ತೆ ಅದನ್ನು ವೆಲ್ಡ್ ಮಾಡಿಸಿದ್ದು. ಬಟ್ ಹಂಗೂ ಅದು ಲೈಟಾಗಿ ಲೂಸ್ ಆಗಿರಂಗೈತೆ, ಸ್ವಲ್ಪ ಏರ್ ಲೀಕ್ ಆಗ್ತಾಯಿದೆ. ಹಿಂಗೆಲ್ಲ ಏರ್ ಲೀಕ್ ಆದರೆ ಸ್ವಲ್ಪ ಡೇಂಜರೇ. ಸೊ ನೋಡೋಣ, ಇವತ್ತು ಯಾಕೋ ನನಗದು ಮನ್ಸಿಗೆ ಸಮಾಧಾನ ಇಲ್ಲ. ನಂದಿ ಏನು ಇಟ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಆಲ್ರೆಡಿ ಟೈಮ್ ಆಗೋಗಿತ್ತು. ಸೊ ಬೇಡ, ಇವತ್ತು ಹೋಗೋಣ, ಸಾಯಂಕಾಲ ಬಂದು ಬಿಚ್ಚಿ ಸ್ಟಾಕ್ ಹಾಕ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ. From tomorrow there will be no exhaust sound. Average ಗೊತ್ತಾಗುತ್ತೆ ಆಗ ಒಂದು ಸ್ವಲ್ಪ ಎಷ್ಟು ಕೊಡುತ್ತೆ ಏನು ಅಂತ. ಆದರೂ ಏನೇ ಹೇಳ್ಸಿನ ಡಾಮಿನ ಡಾಮಿನರೇ. ನಂದಿನ ತೊಗೊಂಡೋದ್ರು ಈ ಥರ ಮಜಾ ಬರಲ್ಲ ರೋಡಲ್ಲಿ. ನಂದಿದಂತ ಬೇರೆ ವೈಬು, ಡಾಮಿದೊಂಥರ ಬೇರೆ ವೈಬು. ಬರೀ ಏಷನ್ ಪಿಕ್ ಮಾಡ್ತಾ ಸಿಗೋಣ. ಆ್ಯಸ್ ಯೂಸ್ವಲ್.
ಎಲ್ಲಿಗೆ ಕುಡ್ಕ?
ಯಾವ್ದಾದ್ರು ಹೊಸ ಸ್ಟೈಲು? ಬಾ ಬಾ ಬಾ, ನಾನು ಯಾರಿದು ಅಂತೀನಿ. ಜೀನ್ಸ್ ಹಾಕೋ, ಫುಲ್ ತೋಳನ್ನ ಫೋಲ್ಡ್ ಮಾಡು, ಕೂದಲಿಗೆ ಕ್ಲಿಪ್ ಹಾಕೋ. ಅಬ್ಬಬ್ಬಬ್ಬ, I mean air ಬ್ಯಾಂಡಪ್ಪ.
ಓಕೆ ಬಾಯ್ಸ್, ನಮ್ಮ ಯಶನ ಪಿಕ್ ಮಾಡಿದಾಯಿತು. ಈಗ ಎಂಟು ನಾಲ್ಕು, ಅಲ್ಲಿಗೆ ಇನ್ನೂ ಟೈಮ್ ಇದೆ ಸ್ವಲ್ಪ. ಓಕೆ, ಆರಾಮಾಗಿ ಕ್ಲಾಸ್ಗೆ ಹೋಗ್ತಾ ಇರ್ಬೋದು. ಆರಾಮಾಗೇ ಬಂದೆ ಗುರು, ಆರಾಮಾಗಿ ಬಂದರು ಹತ್ತು ನಿಮಿಷಕ್ಕೆ ಬರ್ತೀನಿ. ಅಂದರೆ ಟ್ರಾಫಿಕ್ ಇಲ್ಲ ಇವತ್ತೆಲ್ಲೂ, ಏಕ ಆರಾಮಾಗಿ ಸಿಗ್ನಲ್ ಬಿಡ್ತು, ಆರಾಮಾಗಿ ಬಂದಿದ್ದೀನಿ. ಸೊ ಇಲ್ಲಿಗೆ ಎಂಟು ಕಿಲೋಮೀಟ್ರ್ ಮನೆಯಿಂದ. ಸೊ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಕಾಲೇಜು ಅಂತ ಲೆಕ್ಕ ಹಾಕ್ತಾಯಿದ್ದೀನಿ ನನಗೆ. ನೋ ನೋಡೋಣ ಹಾಗೆ ಎಷ್ಟು ಕಿಲೋಮೀಟ್ರ್ ನಮ್ಮ ಮನೆಗೂ ಕಾಲೇಜಿಗೂ ಏನು ಎಂತ. ಮ್ಯಾಚ್ ಮ್ಯಾಚ್ ನಮ್ಮ ಕಾಲೇಜಲ್ಲೂ ನಡೆಯುತ್ತಪ್ಪ, ಏನೇನೋ ನಡೆಯುತ್ತೆ. ನಿನ್ನೆ ಬಂದುಬಿಟ್ಟು ಬನ್ನಿ ಬ್ರೋ ಅಂದರು. ಯಾವುದಕ್ಕೆ ಫ್ರೆಷರ್ಸ್ ಪಾರ್ಟಿ ಹೇಳಿದ್ದೀನಿ ನಾನು, ಲಾಸ್ಟ್ ಪಾಕಲ್ಲಿ ಹೇಳಿರ್ತೀನಿ. ಸೊ ಫ್ರೆಷರ್ಸ್ ಪಾರ್ಟಿಗೆ ಏನಾದ್ರು ರ್ಯಾಂಪ್ ವಾಕು, ಡ್ಯಾನ್ಸು, ಸಾಂಗು ಏನಾರು ಇದ್ರೆ ಹೇಳಿ ಬ್ರೋ ಅಂದರು. ನಮಗೆ ಬೈಕ್ ಅಂದ್ಬಿಟ್ಟು ಬೇರೆ ಏನೂ ಬರಲ್ಲ ಬ್ರೋ ಅಂದೆ. ಪರವಾಗಿಲ್ಲ ಬ್ರೋ, ಹೊಸ ಟ್ಯಾಲೆಂಟ್ ಹೇಳ್ಕೊಡ್ತಾರೆ ಬನ್ನಿ ಅಂತೆ. ನಮಗಿದೊಂದು ಬಿಟ್ಟರೆ ಇನ್ನೇನು ಬೇಡ ಬ್ರೋ ಅಂದೆ. ಇದೊಂದರಲ್ಲೇ ನಮ್ಮ ಜೀವನ ಇದೆ, ನನ್ನ ಜೀವ ಇದೆ. ಜೀವನ ಇಲ್ದವರು ಜೀವನ ಬೇರೆದಲ್ಲಿ ಕಟ್ಕೋಬೋದು, ಬಟ್ ನನ್ನ ಜೀವ ಇದರಲ್ಲಿದೆ. Today is the last day to exhaust. Okay boys, ನಮ್ಮ ಕಾಲೇಜಲ್ಲಿ ರೀಲ್ಸ್ ಮಾಡೋಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು ಗುರು. ದೊಡ್ಡದಾಗಿ ಫೀಲ್ಡ್ ಐತೆ, ಅಚ್ಚುಕಟ್ಟಾಗಿ ರೀಲ್ಸ್ ಮಾಡ್ಬೋದು. ನಗ್ತಾಳ ಹುಡುಗಿ ರೀಲ್ಸ್ ಮಾಡ್ಬೋದು ಅಂದ್ರೆ ಚೆನ್ನಾಗಿದೆ ಗುರು. ಸೀರಿಯಸ್ಲಿ ರೀಲ್ಸ್ ಮಾಡ್ಬೋದು ಮಚ್ಚ, ಒಳ್ಳೊಳ್ಳೆ ರೀಲ್ಸು ಮಾಡೋರು. ಏನೋ ಗುರು, ನನಗೆ ಬೋರ್ ಆಗ್ಬಿಟ್ಟಿದೆ ಸ್ಟ್ರೆಚಲ್ಲಿ ಗಾಡಿ ಹೊಡಿಯೋದು. ಫಸ್ಟ್ ಸ್ಟ್ರೆಚಲ್ಲಿ ಗಾಡಿನ ಮ್ಯಾಮ್ ಅನ್ಕೊಂಬರುವೆ, ಈ ಸ್ಟ್ರೆಚಲ್ಲಿ ಗಾಡಿ ಹೊಡಿಬೇಕಂದ್ರೆ ನನಗೆ ಬೇಜಾರು.
ಅಲ್ವಾಗೈತೆ ನಡಿ, ಅಲ್ಲೇ ಮುಂದೆ ಹಾಕು.
ಅಲ್ಲ ಅಲ್ಲಿ ಮರದ್ನೇಳಿ ಸಿಗುತ್ತೆ ಮಚ್ಚ.
ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕು ಅದಕ್ಕೆ.
ಏ ಇಲ್ಲಿ ಕೋಣ ಆಟೋಗಳು ಹಿಂದೆ.
ಏ ಅಲ್ಲಿ ಮುಂದ್ ಮುಂದೆನೆ ಗಾಡಿ ನಿಲ್ಸ್ಕೋತ
ಓ ನಕ್ಕ ನೋ ಪಾರ್ಕಿಂಗು,
ನಿಲ್ಸ್ಕೊಳಕ್ಕಾಗಲ್ಲ.
ಮುಂದೆ ಮುಂದೆ ಪರವಾಗಿಲ್ಲ, ನೋ ಪಾರ್ಕಿಂಗು.
ಎಲ್ಲ ಖಾಲಿ ಆಗೈತೆ ಇವತ್ತು.
ಶನಿವಾರ ವೀಕೆಂಡು.
ನಾವೆಂತ ಇವಾಗ
ಓಕೆ ಬಾಯ್ಸ್, ಒಂದು ಕಾಫಿ ಹಾಕೊಂಡು ಸಿಗವ, ಚಳಿ ಆಗ್ತೈತೆ ಮಚ್ಚ. ಕಾಫಿ ಹೀರೋ ಹೆಲ್ಮೆಟ್ ಹಾಕೋಣ ಹಾಕ್ಬಿಡೋಣ.
ಕಿಜೆ ಚಾಬಿದೆ ಚಾಬಿದೆ
ಬಾಯ್ಸ್ ಓಡ್ತಾ ಇದ್ದೀನಿ ಕಾಲೇಜಿಂದ. ಓ ಮೈ ಗಾಡ್ ಜಿಲ್ಲಾ, ಇದೊಂದು ತಲೆನೋವು ಗುರು. ನಮ್ಮ ಗಾಡಿನ ಇದ್ರೊಳಗೆಲ್ಲ ಹಿಂಗೆ ತಿರ್ಗ್ಸೋಕ್ಕಾಗಲ್ಲ, ಪ್ಲಸ್ ಇದ್ರೊಳಗೆಲ್ಲ ಪಾಸ್ ಆಗಲ್ಲ. ಗಾಡಿ ಒಂಚೂರು ಮಲಗ್ಸೋ ಕಡೆಂಗೆ ಬೀಳಿಸ್ಬೇಡಾದ್ರೆ ಮಲಗ್ಸು ವಾಪಸ್ ಅದು ನನಗೆ ಬಾತು.
ಬೀಳಂಗಿದೆ, ನಾನು ಒಂದ್ಮೇಲೆ ಬೀಳ್ತೀನಿ.
ಹಾಂ, ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗ್ಬಿಟ್ಟು ನಿನಗೆ ಹೊಡಿಲಿ. ಸುಮ್ ಕೂತ್ಕೊಳ್ಳಲ್ಲಿ ಅಣ್ಣ. ಇರೋಣ ವಾಚ್ಮ್ಯಾನ್ ಅಣ್ಣ, ಆಚೆ ಹೋಗ್ಬಿಡ್ತೀನಿ ಇರೋಣ. ಹಾಂ ಬಾಯ್ ಅಣ್ಣ.
ಹಬ್ಬ ಹಬ್ಬ, ಇಲ್ಲಿ ನೋಡು, ಕ್ಲಾಸ್ಗೆ ಹೋಗಂದ್ರೆ ಕುತ್ಕೊಂಡು ಡಬ್ಬ ಹೊಡಿತಾವನೆ. ಇಲ್ಲಿ ಪ್ರಾಕ್ಟೀಸ್ ನಡೀತಾ ಇದೆ. ನಮ್ಮ ಕ್ಲಾಸ ಅಲ್ಲ, ಫ್ರೆಶರ್ಸ್ ಯಾರೋ ಒಟ್ನಲ್ಲಿ.
ಅಯ್ಯೋ ಅಯ್ಯೋ ಅಯ್ಯೋ, ಹಂಗೆ
ಎಲ್ಲಿ ಬಾ,
ಯಾವ್ದೋ ಐಟಮ್ ಸಾಂಗ್.
ಏನೋ ಎಲ್ಲ ಕುಣಿತಾ ಇದ್ದಾರೆ ಕುಣಿತಾ ಇದ್ದಾರೆ ಕಾಲೇಜ್ ಆದ್ಮೇಲೆ ಪ್ರಾಕ್ಟೀಸ್ ಅವರು ಅಂತ. ಓಕೆ ಬಾಯ್ಸ್, ಇವತ್ತಿಗೆ ಇಷ್ಟೇ. ವ್ಲಾಗ್ ಆಗ ಅಷ್ಟಾಗೇನಿಲ್ಲ. ಸೊ ಕಾಲೇಜ್ ಮುಗಿದ್ಮೇಲೆ ಸೀದಾ ನಮ್ಮ ಕ್ಯಾಂಡಿದು ಕಾಲೇಜು ರಜಾ ಅಂತ ಇವತ್ತು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲೋಗಿ ಆ್ಯಸ್ ಯೂಶುವಲ್ ನಮ್ಮ ಆಂಟಿ ಅಂಗಡಿ ನೆನಪಾಯಿತು. ಅಂದರೆ ವ್ಲಾಗಲ್ಲಿ ಇಲ್ಲ, ವ್ಲಾಗಲ್ಲಿ ಯಾವತ್ತೂ ನೋಡಿಲ್ಲ ಅನ್ಸುತ್ತೆ ನೀವು ಯಾರೂ. ಬಟ್ ಮುಂಚೆ ಒಂದ್ಸರಿ ಮಾಡಬೇಕು ಅಂದ್ಕೊಂಡೆ, ಬಟ್ ಆಗಿಲ್ಲ ಅನ್ಕೋತೀನಿ ನಾವು ವ್ಲಾಗು ಪ್ರಾಪರಾಗೆ. ಓ ಮೈ ಗಾಡ್, ಇಲ್ಲ, shooting shooting going on, shooting portrait ಮಾಡ್ದವ್ರೆ.
C S department.
ಯಾರು ಅವರಾ?
ಹ್ಞೂ
ಹೋಗ್ಲಿ ಬಿಡು, ಯಾರಿಗೊತ್ತು. ಸೊ ಓಕೆ, ಅವರೆಲ್ಲ ಶೂಟ್ ಮುಗಿಸ್ಕೊಳ್ಳಿ. ನಾವು ಈಗ ನಮ್ಮ ಆಂಟಿ ಅಂಗಡಿ ಕಡೆಗೆ ಪಯಣ. ಇಡ್ಲಿ ತಿನ್ನೋಕ್ಕೆ. ಇಡ್ಲಿ ನೆನಪಾಯ್ತು, ಇಲ್ಲಿನ ಕ್ಯಾಂಟೀನ್ ಫುಡ್ಡು ವ್ಯಾ ಅನಿಸ್ತಿದೆ ನನಗೆ. So come on, let's go. ಅಂದರೆ ನಾನು ಟೇಸ್ಟ್ ಮಾಡಿಲ್ಲ ಮಚ್ಚ ಕ್ಯಾಂಟೀನ್ ಫುಡ್ಡು, ಬಟ್ ಅಕ್ಕಪಕ್ಕ ವರ್ಸ್ಟಾಗಿ ಮಾಡ್ತಾರೆ ಸ್ನ್ಯಾಕ್ಸ್ನ. ಬೇಕ್ರಿ ಆಗಲಿ ಆಳು ಮೂಳಾಗಲಿ ಎಲ್ಲ ವರ್ಸ್ಟು ಗಲೀಜು ನನ್ನ ಮಕ್ಕಳು. ಥೂ ವ್ಯಾ. ಸೊ ನಮ್ಮ ಪಿ ಎಸ್ ನೆನಪಿನ ಆಂಟಿ ಅಂಗಡಿ ಇಡ್ಲಿ, ಕಮಾನ್ ಬಾಯ್ಸ್. ಟೋನ್ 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 ಅನ್ನತ್ತೆ ಅವಾಗ ನಾನು ಅಂತ. ಓಕೆ ಬಾಯ್ಸ್, ನಮ್ಮ ಟೀ ಅಡ್ಡಕ್ಕೆ ಬಂದ್ವಿ. ಗೊತ್ತಾನಲ್ಲ ಅಲ್ಲೇ ಚಡ್ಡಿ ಎಲ್ಲೋ ಪಾರ್ಕಿಂಗ್ ಜಾಗನೇ ಇಲ್ಲ ಇಲ್ಲಿ. ಗೊತ್ತಾಯ್ತು, ಕಾಣ್ತು ಚಡ್ಡಿ ಅಲ್ಲಿಂದಾನೇ ಕಾಣ್ತು. ಮನೆ ಕಾಫಿ ಬರ್ರಿ ಸಿಗುವ.
ಆಫ್ ಹೆಲ್ಮೆಟ್ ಒಂದು ಕುರ್ಚಿ ಹಾಕಿ ನೋಡು ತಲೆನ.
ಹ್ಞೂ
ಮಲಗಿದ್ದೀನಿ ಸರಿನಾ, ಸುಸ್ತಾಗೈತೆ ಅಂತ ಮಲಗಿದ್ರೆ ಕಾಲ್ ಮೇಲೆ ಕಾಲ್ ಮಾಡ್ಬಿಟ್ಟು ನಿದ್ದೆ ಕೆಡ್ಸ್ಬೇಕಾಗ. ಅದೇ ಹೇಳ್ತಿಲ್ವಾ ಈಗ,
ಬೀಪ್ ಹಾಕು ಮಚ್ಚ.
ಕಾಲ್ ಮೇಲೆ ಕಾಲ್ ಹಾಕ್ಬಿಟ್ಟು ಏನ ಆಮೇಲೆ ಮಚ್ಚ ಏನಿಲ್ಲ ಬನ್ನಿ ಹೆಲ್ಮೆಟ್ ತಗೋಬೇಕಂತಿದ್ದೆ, ಸ್ಟ್ರಾಪ್ ಎತ್ತಿಡು ಅಂತ ಅವನೇ. ಅದನ್ನ ಮೆಸೇಜ್ ಮಾಡಿ ಹೇಳಿದ್ದೀರ, ನೋಡ್ತಾ ಇರ್ಲಿಲ್ವ ನಾನು ಬೆಳಗ್ಗೆ?
ಸ್ಟ್ರಾಪ್ ಎತ್ತಿಕ್ಕಿದ್ಯಾ ಮಚ್ಚ?
ಮತ್ತೆ ಇದೊಂದು ಬೀಪು
ನೀನು ಎಲ್ಲಿ ಬಿಡ್ಲಾ?
ರೆಗ್ಯುಲರ್
ಏನು ರೆಗ್ಯುಲರು?
ಕಾಂಪ್ಲೆಕ್ಸು, ನಾಗರಬಾವಿ ಕಾಂಪ್ಲೆಕ್ಸು.
ಎಲ್ಲಾರು ಬಿಡು. ಅಂಬೇಡ್ಕರ್ ಹತ್ರ
ಈಗ ನಾನು ಹೋಗೋದು ಹಂಗೇನೆ. ಈಗ ಮಾಮೂಲಿ ಅವತ್ತು ಹೋದ್ವಲ್ಲ ಅಂಬ ನಾಗರಬಾವಿ ಕಬಾಬ್ ಫ್ಯಾಕ್ಟ್ರಿ ರೋಡು, ಅಲ್ಲಿ ಹೋಗ್ತೀನಿ. ಅಲ್ಲಿ ಬಿಡ್ಲಾ? ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಬಿಡ್ಲೇನಾ?
ನಡಿ.
ಓಕೆ.
ನಮ್ಮ ಹುಡುಗ ಅಷ್ಟೊಂದು ಕಾಲಕ್ಕೆ ತರ್ಸ್ಕೊಂಡಿರ್ತೀನಿ.
ಹಾಗೆ ಮಗ ಒಳ್ಳೆ ಬುದ್ಧಿ ಕಲಿಯಲ್ಲ.
ಅಯ್ಯೋ ಮಿಸ್ ಆಯ್ತು.
ಹೊಡಿ ಮಚ್ಚ, ಗುಡ್ ಬೈ, ಧೂಳು ಕ್ಲೀನ್ ಮಾಡು. ಬೇಗ ಬೇಗ ಜೋರಾಗಿ ಹೊಡಿತಾನೆ.
ನೀನೇ ಅಂದಲ್ಲ.
ನಾನು ಧೂಳು ಹೊಡಿ ಅಂದೆ, ಹೊಡೆದಾಕೊಂಡಿಲ್ಲ ಅತ್ತ.
ಇಳ್ಕೋ.
ಬಾಯ್.
ಇಸ್ಕೋತಾ ಇದ್ದೀನಿ.
ನೀವು ಉದ್ಧಾರ ಆಗ್ತೀರಂದ್ರೆ ನೀವು ಒಳ್ಳೇದಾಗತ್ತೆ ನಿಮಗೆ.
ಯಾವ ಕಾಲೇಜು? ಬಾಯ್. ಹಾ ಸರಿ, ಅಂಬೇಡ್ಕರ್ ಕಾಲೇಜ್ ಮುಂದೆನೇ ಇರ್ತೀನಿ.
Okay boys, after long time ಮತ್ತೆ ಲಾಂಗ್ ಟೈಮ್ ಅಲ್ಲ, ಮೊನ್ನೆ ಮೊನ್ನೆ ಸಿಕ್ಕಿದ್ದು ಒನ್ ವೀಕ್ ಬ್ಯಾಕು, ಇವಾಗ ಮತ್ತೆ. ಸೊ ಅದೇ ಅವ್ನು ಯಾವಾಗ ಹೋಗ್ತಾನೆ ಗೊತ್ತಿಲ್ಲ, ಟೈಮ್ ಸಿಕ್ತಂಗೆ ಟೈಮ್ ಸಿಕ್ತಂಗೆ ಹಿಂಗೆ ಬಂದು ಸ್ವಲ್ಪ ಫನ್ ಮಾಡ್ಕೊಂಡು ಹೋಗೋದು. ಇವಾಗ ಮನೆ ಕಡೆಗೆ ಪಯಣ, ಮನೆಗೆ ಹೋಗಿ ಮಸ್ತ್ ಮಜಾ ಮಾಡುವ. ಬರ್ರಿ ಫಸ್ಟ್ ಇಲ್ಲಿ ಹಿಂದೆ ಕೂತಿರೋ ಪಿಲ್ಲೇನ ಎಸ್ಬಿಡೋದ, ಯಶುನ ತಗೊಂಡೋಗಿ ಅವನ ಮನೆ ಹತ್ರ, ಮನೆ ಹತ್ರ ಅಲ್ಲ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಅವೇ ಬಿಟ್ಟಾಕ್ಬಿಟ್ಟು ಬಿಟ್ಬಿಟ್ಟು ಹೋಗುವ. ಫೋನ್ ಮಾಡ್ಬಿಟ್ಟು ಯಾರ್ಯಾರಿಗೂ ಅರೇಂಜ್ ಮಾಡ್ಕೊತಾವನೆ, ಇಲ್ಲಿಗೆ ಬರ್ರೋ ಇಲ್ಲಿಗೆ ಬರ್ರೋ ಅಂತ ಮಾಡ್ಕೊಳ್ಳಿ ಅಷ್ಟೊತ್ತಿಗೆ. ಓಕೆ ಬಾಯ್ಸ್, ಯಶು ಇಳ್ಕೊಂಡು ಹೋದ, ಸಿಗ್ನಲಲ್ಲಿ ಇಳಿಸ್ತಾ ಇಲ್ಲ ನಾಗರಬಾವಿ. ಸೊ ಅವಾಗಿಂದ ಇವಾಗ ತಿರುಗಿ ತಿರುಗಿ ನನ್ನೇ ನೋಡ್ತಾರಪ್ಪ, ಇಷ್ಟ ಆಗ್ಬಿಟ್ಟೇನೋ ಗೊತ್ತಿಲ್ಲ. ಸೊ ಇವಾಗ ನನ್ನ ಪಯಣ ಮನೆ ಕಡೆಗೆ. ಪೊಲೀಸ್ ಇದ್ದಾರೆ, ಅದಕ್ಕೆ ಯೋಚನೆ ಮಾಡ್ತಾಯಿದ್ದೀನಿ. ಪೊಲೀಸ್ ಇರಲಿ ಇಲ್ಲಿ ಹೋಗ್ಲಿ, ನಮ್ಮ ಗಾಡಿ ನುಗ್ತಾ ಇರುತ್ತೆ ಹಿಂಗೆ. ಓ ಒನ್ ವೀಲ್ ಬರೋ ದಾಸಯ್ಯ, ಸೈಡ್ಗೆ ಹೋಗೋ. ಆದರೆ ಏನೇ ಅಂತೀನ, ನನ್ನ ಗಾಡೀಲಿ ಹೋಗೋದು ಮಜಾನೇ ಒಂಥರ. ಇಲ್ಲಿ ನೋಡು, ಬ್ಯಾಮ್ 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 ಅಂದ್ಕೊಂಡು ಆರಾಮಾಗೆ ಬೆಳಗ್ಗೆ ಯಾವ ರೂಟಲ್ಲಿ ಬರ್ತೀನಿ ಅದೇ ರೂಟಲ್ಲಿ ವಾಪಸ್ ಹೋಗ್ತಾ ಇದ್ದೀನಿ ಈಗ. ಆದರೂ ಒಂಥರ ಚೆನ್ನಾಗೇ ಇತ್ತು ಗುರು. ಇವತ್ತು ಸ್ವಲ್ಪ ಹ್ಯಾಪಿಯಾಗಿತ್ತು, ಯಾಕಂದರೆ ಇವತ್ತು ನಮ್ಮ ಹುಡುಗನ ಮೀಟ್ ಮಾಡಿದ್ನಲ್ಲ, ಸ್ವಲ್ಪ ಮನಸ್ಸಿಗೆ ಖುಷಿ. ಅದೇನೋ ಗೊತ್ತಿಲ್ಲ ಗುರು, ಸೀರಿಯಸ್ಲಿ ನಾವು ಐದು ಜನ ಒಂದು ಕಾಲೇಜ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದು, ಐದು ಜನ ನಾವು ಒಂದೇ ಕಾಲೇಜ್ಗೆ ಹೋಗ್ಬಿಟ್ಟಿದ್ರೆ ಗ್ಯಾರಂಟಿ ಐದು ಜನನೂ ಅವಳಿಗೆ ಬಿಡ್ತಾಯಿದ್ವಿ. ಬಟ್ ಏನು ಮಾಡೋಣ, ಐದು ಜನ ಹೋಗೋಕ್ಕಾಗಲಿಲ್ಲ ಒಂದೇ ಕಾಲೇಜ್ಗೆ ನಾವು ಪಂಚಪಾಂಡವರು. ಅಂದರೆ ಲಾಸ್ಟ್ ಬೆಂಚಿನ ಐದು ಜನ ಹುಡುಗರು, ಗುಂಪಿನ ಹೆಸರು ಪಂಚಪಾಂಡವರು. ಚೆನ್ನಾಗಿದೆ ಅಲ್ವಾ?
ಈಗ ಒಬ್ಬೊಬ್ಬ ಒಂದೊಂದು ಮೂಲೆಗೆ ಸೇರ್ಕೊಬಿಟ್ಟಿದ್ದಾರೆ. ನನ್ನ ಯಶನ ಬಿಟ್ಟು ಅಜಯ್ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ, ರಾಜು ಹೊಸೂರು, ನಂದ ಹೋಗಿ ಸಿಟಿ ಇಂಜಿನಿಯರಿಂಗ್ ಅಲ್ಲೇ ಉತ್ತರಳ್ಳಿಲಿ, ಹಿಂಗೆ ಒಬ್ಬೊಬ್ರು ಒಂದೊಂದು ಕಡೆ ಬೇರೆ ಕಡೆ ಆಗ್ಬಿಟ್ಟಿದ್ದೀವಿ ನನ್ನ ಯಶನ್ ಬಿಟ್ಟು. ಎನ್ ಎಸ್ ಅದು ನಂಬರ್ ಪ್ಲೇಟ್ ಹಾಕಿರೋ ಸ್ಟೈಲ್ ನೋಡ್ಬಿಟ್ಟು ಏನಪ್ಪ ಅಂತೀನಿ. ಆದರೂ ಹಿಂಗೆ ಟ್ರಾಫಿಕಲ್ಲಿ ಸಿಗಾಕೊಂಡಾಗ ಗುರು ನನಗೆ ನಾರ್ಮಲ್ಗಿಂತ ಜೋರಾಗಿ ಗಾಡಿ ಓಡಿಸ್ಬೇಕು ಅನ್ಸುತ್ತೆ. ಅಂದರೆ ಓಡಿಸ್ಬೇಕು ಅನ್ಸುತ್ತಲ್ಲ, ಓಡಿಸ್ತೀನಿ. ಟ್ರಾಫಿಕಲ್ಲಿ ಗಾಡಿ ಹೀಟ್ ಆಗಿ ಸ್ಟಾರ್ಟ್ ಆಗಿಬಿಡುತ್ತೆ, ಕೂಲೆಂಟ್ ಆನ್ ಆಗುತ್ತೆ. ಅವಾಗ ನನ್ನ ಬ್ರೈನ್ ಓಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ಎಕ್ಸ್ಟ್ರಾ ಓಡುತ್ತೆ ರೆಗ್ಯುಲರ್ಗಿಂತ. ಟ್ರಾಫಿಕ್ ಇಲ್ಲ ಅಂದರೆ ಆರಾಮಾಗಿ ಹಿಂಗೆ ಕ್ರೂಸ್ ಮಾಡ್ಕೊಂಡು ಹೋಗ್ತೀನಿ. ಟ್ರಾಫಿಕ್ ಇತ್ತು ಅಂದರೆ ಹಿಂಗೆ ಓವರ್ಟೇಕ್ ಮಾಡು, ಮುಂದಕ್ಕೆ ಹೋಗು, ಕ್ಲಿಯರ್ ರೋಡಲ್ಲಿ ಖಾಲಿ ರೋಡಲ್ಲಿ ಹೋಗು ಅಂತ ಅನಿಸುತ್ತೆ ಮನಸ್ಸಿಗೆ. ಬಟ್ ಸುಂಕದ ಕಟ್ಟೆ ಟ್ರಾಫಿಕ್ ಕಂಪೇರ್ ಮಾಡಿದ್ರೆ ಇದೇನಲ್ಲ ಗುರು, ಕಂಫರ್ಟೇಬಲು. ಸುಂಕದ ಕಟ್ಟೆ ರೋಡು ಈ ಏನಿದೆ ಇಷ್ಟೇ ರೋಡು, ಈ ಕಡೆ ಬಿಟ್ಬಿಡು ಈ ಕಡೆ ರೋಡು, ಅಷ್ಟರಲ್ಲೇ ಜಾಮಾಗಿ ಕೂತಿರುತ್ತೆ ಯಾವಾಗಲೂ. ಇದು ನೋಡ್ರಿ ಆರಾಮಾಗಿ ಪೀಸಾಗಿ ಖಾಲಿ ಇರುತ್ತೆ, ಅಚ್ಚುಕಟ್ಟಾಗಿ ಹೋಗು, ತಲೆ ಕೆಡ್ಸ್ಕೊಳಂಗಿಲ್ಲ ಯಾವುದಕ್ಕೂ. ಹೋಗ ಬಾಯ್ಸ್, ಅಂತೂ ಇಂತೂ ಮನೆ ಹತ್ರ ರೀಚ್ ಆದೆ ಮಾಗಡಿ ರೋಡ್ಗೆ. ಸೊ ಇವತ್ತಿಗೆ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಹಾಕ್ರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡ್ರಿ. And thank you for watching. ನಾನು ನಿಮ್ಮ ಪ್ರೀತಿಯ Preethu Gowdru, signing out of Preethu vlog. ಸಿಗೋದ ನೆಕ್ಸ್ಟ್ ವ್ಲಾಗಲ್ಲಿ. Until then, ride safe and be safe. Bye bye.